ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಪ್ರಹ್ಲಾದವರದೋ ದೇವೋ ಯೋ ನೃಸಿಂಹಃ ಪರೋ ಹರಿಃ. ನೃಸಿಂಹಾಪಾಸಕಂ ನಿತ್ಯಂ ತನ್ನೃಸಿಂಹ ಗುರುಂ ಭಜೆ. ಶ್ರೀ ಸಚ್ಚಿದಾನಂದ ಶಿವಾಭಿನವ್ಯ ನೃಸಿಂಹ ಭಾರತ್ಯಭಿಧಾನ್ ಯತೀಂದ್ರಾನ್ ವಿದ್ಯಾನಿಧೀನ್ ಮಂತ್ರನಿಧೀನ್ ಸದಾತ್ಮನಿಷ್ಠಾನ್ ಭಜೆ ಮಾನವ ಶಂಭುರೂಪಾನ್. ಸದಾತ್ಮಧ್ಯಾನನಿರತಂ ವಿಷಯೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರಭಾರತೀಂ. ವಿವೇಕಿನಂ ಮಹಾಪ್ರಜ್ಞಂ ಧೈರ್ಯೋದಾರ ಧಾರ್ಯಕ್ಷಮಾನಿಧಿಂ ಸದಾಭಿನವಂ ಪೂರ್ವಂ ತಂ ವಿದ್ಯಾತೀರ್ಥಗುರುಂ ಭಜೆ. ಅಜ್ಞಾನಾಂ ಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಹೀಗೆ ಗುರುಗಳನ್ನು ಅಭಿವಂದಿಸ್ತಾ ಈ ಶ್ರೀ ಸೂಕ್ತವನ್ನು ಹಾಗೆ ಮುಂದುವರ್ಸೋಣ. ಇದರಲ್ಲಿ ಅಧ್ಯಾಯ ಎರಡು ಎರಡನೇ ಅಧ್ಯಾಯದಲ್ಲಿ ಹೇಳಿದಾಗೆ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಆವಹ.
ಅರ್ಥ, ಎಲೆ ಜಾತವೇದನೆ, ಸುಂದರವಾದ ಚಿನ್ನದ ಬಣ್ಣವುಳ್ಳ ಉಳ್ಳವಳು, ಜಿಂಕೆಯಂತೆ ಸೊಬಗುಳ್ಳವಳು, ಚಿನ್ನದ ಮತ್ತು ಬೆಳ್ಳಿಯ ಮಾಲಿಕೆಯನ್ನು ಧರಿಸಿರುವವಳು, ಚಂದ್ರನಂತೆ ಆಹ್ಲಾದಕರಳು, ಸ್ವರ್ಣಮಯಳು ಆದ ಶ್ರೀ ಲಕ್ಷ್ಮೀದೇವಿಯದ ದೇವಿಯ ಸಾನ್ನಿಧ್ಯವು ನಮ್ಮ ಬಳಿ ಆಗುವಂತೆ ಜಾತವೇದನೆ ನೀನು ಮಾಡು ಅಂತ ಇದರರ್ಥ. ಇದರಲ್ಲಿ ಜಾತವೇದೋಮ್ಮ ಆವಹ ಅಂತ ಹೇಳಿದಾಗ ಇಲ್ಲಿ ಜಾತವೇದ ಅಂದ್ರೆ ಯಾರು ಅಂತ ಹೇಳಿಬಿಟ್ಟು ನಾವು ಈಗಾಗಲೇ ಎರಡು ಮೂರು ನಿದರ್ಶನಗಳನ್ನು ಕೊಟ್ಟಿದ್ವಿ. ಅದರಲ್ಲಿ ಇನ್ನೂ ಒಂದು ನಿದರ್ಶನ ಇದೆ. ಮೊದಲನೇದರಲ್ಲಿ ವಿಷ್ಣುವೇ ಈ ಜಾತವೇದ ಅಂತ, ಸಾಯಣದ ಭಾಷ್ಯ ರೀತಿಯಲ್ಲಿ ಅಗ್ನಿಯೇ ಜಾತವೇದ ಅಂತ. ಈ ವೈಷ್ಣವಾಚಾರ್ಯರು ಏನು ಹೇಳ್ಯಾರೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈಗ ಒಂದ್ಸಲಿ ನಾವು ನೋಡೋಣ. ಪ್ರಾಯ ಶ್ರೀಸೂಕ್ತ ಮಂತ್ರದಲ್ಲೂ ಉಪಾಸಕನ ಎದುರಿಗೆ ಪ್ರತ್ಯಕ್ಷಳಾಗುವಂತೆ ಲಕ್ಷ್ಮೀದೇವಿಯನ್ನ ಅಗ್ನಿಯು ತಂದು ನಿಲ್ಲಿಸುವಂತಾಗಲಿ ಎಂಬ ಪ್ರಾರ್ಥನೆ ಇರುವುದು ಅರ್ಥಪೂರ್ಣ ಆಗಿದೆ. ಮತ್ತು ಧನಮಿಚ್ಛೇತ್ ಹುತಾಸನಾತ್ ಎಂಬ ಸ್ಮೃತಿವಾಕ್ಯದಲ್ಲೂ ವೈದಿಕ ಹಿನ್ನೆಲೆ ಇರುವುದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಇದು ಸಾಮಾನ್ಯ ಅರ್ಥ. ಆದರೆ ಇಲ್ಲಿ ವೈಷ್ಣವಾಚಾರ್ಯರು ಈ ಪ್ರಕರಣಕ್ಕೆ ಉಚಿತವಾದ ಇನ್ನೊಂದು ಅರ್ಥನ ಅವರು ಬರೆದಿದ್ದಾರೆ. ಅದು ಯಾವುದು ಅಂತ ಕೂಡ ನಾವಿಲ್ಲಿ ನೋಡೋಣ. ಇಲ್ಲಿ ಪ್ರಾರ್ಥಿಸುವುದು ಲಕ್ಷ್ಮೀ ಸಾನ್ನಿಧ್ಯ. ಅಭಿಮುಖ್ಯಗಳಿಗಾಗಿ ಇವಳು ಶ್ರೀಮನ್ನಾರಾಯಣನನ್ನು ಕ್ಷಣ ಮಾತ್ರ ಯಾವಾಗಲೂ ಕೂಡ ಬಿಟ್ಟಿರಲ್ಲ ರೀ. ನಾರಾಯಣನ ಲಕ್ಷ್ಮಿ ಬಿಟ್ಟಿರಲ್ಲ, ಲಕ್ಷ್ಮೀನ ನಾರಾಯಣ ಬಿಟ್ಟಿರಲ್ಲ. ಇದು ಸಹಜವಾದ್ದು. ಅವನನ್ನು ಬಿಟ್ಟು ಇವಳೊಬ್ಬಳನ್ನೇ ಅಗ್ನಿ ಹೇಗೆ ತಂದು ಉಪಾಸಕನೆದುರು ನಿಲ್ಲಿಸಕ್ಕಾಗುತ್ತೆ?
ಎಂಬ ಆಕ್ಷೇಪ ಅವಕಾಶವಿಲ್ಲದಂತೆ ಮತ್ತು ಲಕ್ಷ್ಮೀ ತಂತ್ರದಿಂದ ವಿವರಿಸಲ್ಪಟ್ಟ ರಹಸ್ಯ ಅನುಸಾರವಾಗಿ ಲಕ್ಷ್ಮೀನಾರಾಯಣ ಸ್ತುತಿಗಳು ಶ್ರೀ ಸೂಕ್ತ ಶ್ರೀ ಸೂಕ್ತ ಪುರುಷ ಸೂಕ್ತಗಳೆರಡರಲ್ಲೂ ಪರಸ್ಪರ ಹೊಕ್ಕಿರುವುದು ಹಿನ್ನೆಲೆಯಲ್ಲಿ ಇಲ್ಲಿನ ಪ್ರಕೃತ ಪ್ರಾರ್ಥನೆಯು ಶ್ರೀಮನ್ನಾರಾಯಣನಿಗೆ ಹೇ ಜಾತವೇದ ಅಂತ ಸಂಬೋಧನೆ ಮಾಡಿರುವುದು ಅಂತ ಶ್ರೀ ರಂಗನಾಥ ಮುನಿಗಳು ಹೇಳಿದ್ದಾರೆ. ಅಂದರೆ ನಂಜಿಯಾರ್ ಅವರು. ವಿವರಣೆ: ಹೇ ಜಾ ಜಾತವೇದ ಲಕ್ಷ್ಮೀಪತೆ ಜಾತಂ ಸ್ಪದಸಿದ್ಧಂ ವೇದಂ ಧನಂ ವಾ ಜ್ಞಾನಂ ವಾ ಯಶೋ ವಾ ಯಸ್ಯ ಸಹ ಜಾತವೇದಾಃ. ಅಂದರೆ ಯಾವ ಪರಮಾತ್ಮನಿಗೆ ತನ್ನದೇ ಆದ ಧನವು, ತನ್ನದೇ ವಿಷಯಕವಾದ ಜ್ಞಾನವೂ, ತನ್ನದೇ ಅಸಾಧಾರಣವಾದ ಕೀರ್ತಿಯೂ ಉಂಟೋ ಅವನೇ ಜಾತವೇದನು ಅಂತ ಹೇಳುದಂತಾಯ್ತು ಅಂತ. ತ್ರೈಲೋಕ್ಯ ಸಂಪತ್ತೇ ಅವನ ಐಶ್ವರ್ಯ. ಜ್ಞಾನವೆಲ್ಲ ಪರಿಸಮಾಪ್ತಿಯಾಗುವುದೇ ಬ್ರಹ್ಮಜ್ಞಾನದಲ್ಲಿ. ತಸ್ಯ ನಾಮ ಮಹದ್ಯಶಃ ಅಂತ ಹೇಳ್ಬಿಟ್ಟು ವೇದವಾಕ್ಯ ನೀವೇನು ಕೇಳಿರ್ಬೋದು. ಇದರಂತೆ ಅವನ ಹೆಸರೇನೆ ಮಹತು ಯಶಃ, ಅತಿ ಕೀರ್ತಿಶಾಲಿ, ಅತಿ ಕೀರ್ತಿಶಾಲಿಯಾದವನು, ಮಹತ್ ಕೀರ್ತಿಶಾಲಿಯಾದವನು ಅವನೇ. ಅಗ್ನಿಪರವಾಗಿ ಈ ಶಬ್ದವನ್ನು ಅರ್ಥೈಸಿದಾಗ ತನ್ನದಲ್ಲದ ಧನವನ್ನು, ಅಂದರೆ ದೇವತೆಗಳ ಧನವನ್ನು ಇಟ್ಟುಕೊಂಡವನು ಜಾತವೇದನಾಗಿ ಅವರ ಸ್ವತ್ತನ್ನು ಅವರಿಗೆ ಕೊಟ್ಟ ಕೊಟ್ಟನೆಂಬ ಗೌಣ ರೀತಿಯ ಜಾತವೇದನ ಮಾತ್ರ ಅಗ್ನಿಯಾಗುವುದು. ವಿಷ್ಣು ಪರವಾಗಿ ಅನ್ವಯಿಸಿದಾಗ ಸ್ವತಃಸಿದ್ಧವಾದ ಧನ, ಜ್ಞಾನ, ಕೀರ್ತಿಗಳನ್ನು ಅನುಗ್ರಹಿಸ ಅನುಗ್ರಹಿಸುವನೆಂಬ ಆತ್ಯಂತಿಕವು ಪರಿಪೂರ್ಣ ಆದ ಅರ್ಥ ಪ್ರಾಪ್ತಿಯಾಗುತ್ತೆ. ಇದು ಲಕ್ಷ್ಮೀ ಪ್ರಾಪ್ತಿ ಎನಿಸಿ ಶ್ರೀಮನ್ನಾರಾಯಣನೇ ಈ ಬಗೆಯ ಅನುಗ್ರಹ ಮಾಡುವುದು ತುಂಬ ಉಚಿತ ಆಗುತ್ತೆ. ಶಬ್ದಗಳ ಮುಖ್ಯಾರ್ಥ ಭಗವಂತನನ್ನೇ ಕುರಿತು ಹೇಳುವುದು ಎಂಬ ಎಲ್ಲ ವೈದಿಕರ ಮೂಲಗ್ರಹಿಕೆಯು ಇದಕ್ಕೆ ಸರಿಹೊಂದುತ್ತೆ. ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಪತ್ನಿಯಾದುದರಿಂದ ಅವಳು ಕೊಡಬ ಕೊಡಬಹುದಾದ ಧನ ಎಲ್ಲವನ್ನು ಅವನದು ಆದುದರಿಂದ ಅವನ ಕರುಣೆ ಇದ್ದರೆ ಇವಳು ಒಲಿತಾಳೆ, ಇವಳು ಒಲಿಯೋದು ಸುಲಭ ಅನ್ನೋ ಅರ್ಥ. ಧನವು ಯಾರದ್ದೋ ಅವನನ್ನೇ ಪ್ರಾರ್ಥಿಸುವುದೇ ಉಚಿತ ಎಂಬುದನ್ನು ಈ ಯೋಜನೆ ಮನದಟ್ಟು ಮಾಡಿಕೊಡುತ್ತದೆ. ಇದಕ್ಕೊಂದು ನಿದರ್ಶನ ಕೂಡ ಕೊಡಬಹುದು, ಅದು ಮುಂದಿನ ಇದರಲ್ಲಿ ತಿಳಿಸ್ತೀನಿ. ಸಾಮಾನ್ಯವಾಗಿ ಶ್ರೀ ಸೂಕ್ತವನ್ನು ಹೋಮ ಮಾಡಿದಾಗ ಪುರುಷ ಸೂಕ್ತವನ್ನು ಜೊತೆಲಿ ಸೇರಿಸ್ಕೊಂಡು ಮಾಡ್ತಕ್ಕಂಥದ್ದು. ಸಾಮಾನ್ಯ ಕುಂಕುಮಾರ್ಚನೆ ಮಾಡ್ತು ಅಂತಂದರೆ ನಾರಾಯಣನಿಗೆ ಅಷ್ಟೋತ್ತರ ಮಾಡ್ತದೆ, ಜೊತೆಗೆ ಲಕ್ಷ್ಮೀದು ಅಷ್ಟೋತ್ತರ ಮಾಡ್ತಕ್ಕಂಥದ್ದು, ಇದು ಸರ್ವೇ ಸಾಮಾನ್ಯ. ಅದರಿಂದ ಸಾಮಾನ್ಯವಾಗಿ ಜಾತವೇದೋಮ ಆವಹ ಅಂತ ಹೇಳಿದಾಗ ಅಗ್ನಿಯೇ ನಮಗೆ ಲಕ್ಷ್ಮಿಯನ್ನು ತಂದುಕೊಡು ಅಂತ ಹೇಳಿದಾಗ ಯಾರ ಮೂಲಕ ಅನ್ನೋದೊಂದು ಬರುತ್ತೆ ಅಲ್ವಾ, ಅಗ್ನಿಯ ಮೂಲಕ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇದರ ಹೋಮವನ್ನು ಮಾಡಿದಾಗ ಅದರ ಅದರ ಸಂಪೂರ್ಣ ಫಲ ಸಿಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಯಾರು ಧನಾಕಾಂಕ್ಷಿಗಳಾಗಿರ್ತಾರೋ, ಕೀರ್ತಿ ಯಶಸ್ಸು ಇತ್ಯಾದಿಗಳ ಆಕಾಂಕ್ಷಿಗಳಾಗಿರ್ತಾರೋ, ಯಾರು ನಷ್ಟವನ್ನು ಹೊಂದುತ್ತಾ ಇರ್ತಾರೋ, ಜೊತೆಗೆ ಮಾನಸಿಕವಾಗಿ ಖಿನ್ನವಾಗಿರ್ತಾರೋ ಅಂಥವರೆಲ್ಲರೂ ಕೂಡ ಈ ಶ್ರೀ ಸೂಕ್ತ ಪುರುಷ ಸೂಕ್ತ ಹೋಮವನ್ನು ಮಾಡಿದಾಗ ಅವರು ಬೇಗ ಮೇಲೆ ಕೇಳ್ತಾರೆ. ತಮ್ಮ ಹಳೆಯ ಸಂಪತ್ತು ಏನು ಕಳ್ಕೊಂಡಿರ್ತಾರೋ ಅದರ ಸಹಿತವಾಗಿ ಅನೇಕ ಕೋ ಹತ್ತು ಪಟ್ಟು ಶತಪಟ್ಟು ಉನ್ನತವಾಗಿ ಬೆಳೀತಾರೆ ಅನ್ನೋದರಲ್ಲಿ ಸಂಶಯವಿಲ್ಲ ಅನ್ನೋದರಲ್ಲಿ ಈ ಶ್ರೀ ಶ್ರೀ ಸೂಕ್ತ ಭಾಷ್ಯದ ನಾಲ್ಕನೇ ಅಧ್ಯಾಯ ಮುಗಿಸ್ತಾ ಇದ್ದೀನಿ. ಮುಂದೆ ಇದೇ ಜಾತವೇದ ಒಂದು ಸ್ವಲ್ಪ ಮುಂದುವರಿಯುತ್ತೆ. ಇದು ಕೇಳಿದಷ್ಟು ಪೂರ್ತಿ ಸಮಯ ತಗೊಳ್ತಾನೆ ಇರುತ್ತೆ. ಆದ್ದರಿಂದ ದಯವಿಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಕೇವಲ ಜಾತವೇದೋಮ್ಮ ಆವಹ ಈ ಇದರಲ್ಲಿ ಹಿರಣ್ಯವರ್ಣಾಂ ಹರಿಣಿನಲ್ಲಿ ಮೊದಲನೇ ಮಂತ್ರದಲ್ಲಿ ಕೇವಲ ಜಾತವೇದ ಅನ್ನೋದಕ್ಕೋಸ್ಕರನೇ ಎಷ್ಟೊಂದು ಹೇಳ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು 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 ಎಷ್ಟು ಚೆನ್ನಾಗಿ ಹೇಳ್ಯಾರೆ. ಅದನ್ನೆಲ್ಲ ನಾವು ತಿಳ್ಕೊಂಡು ಸರಿಯಾಗಿ ಅರ್ಥವನ್ನು ತಿಳ್ಕೊಂಡು ಇದನ್ನು ಅನುಷ್ಠಾನ ಮಾಡೋದ್ರಲ್ಲಿ ನಿಮಗೆ ಸಂಪೂರ್ಣ ಫಲ ದೊರೆಯುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ. ನಮಸ್ಕಾರ.